ನಮಸ್ತೆ, ಭಾಷಾ ಲೋಕಕ್ಕೆ ಸ್ವಾಗತ. ನಮಗೆ ಬೆಳಿಗ್ಗೆ ಆದರೆ ಎಂಥ ತಿಂಡಿ ಮಾಡುವುದಪ್ಪ, ಮಾಡಿದ್ದನ್ನೇ ಮಾಡಲಿಕ್ಕೂ ಬೋರು. ಬೇರೆ ಬೇರೆ ಹೊಸ ಹೊಸ ತಿಂಡಿ ಎಲ್ಲ ಟ್ರೈ ಮಾಡಿ ಆಯಿತು. ಹಾಗಿರುವ ಟೈಮಲ್ಲಿ ಮಾಡುವಂತಹ ಒಂದು ರೊಟ್ಟಿಯನ್ನು ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಸಾಂಪ್ರದಾಯಿಕವಾಗಿ ಮಾಡುವಂಥ ಈ ಬಾಳೆ ಎಲೆಯಲ್ಲಿ ತಟ್ಟಿ ಮಾಡುವಂಥ ರೊಟ್ಟಿ ಆಯಿತಾ ಇದು. ಇದಕ್ಕೆ ಕಾಂಬಿನೇಷನ್ ಆಗಿ ಕುಡು ಮತ್ತು ಬಾಳೆಕಾಯಿ, ಕುಡು ಅಂದರೆ ಹುರುಳಿ, ಕುಡು ಮತ್ತು ಬಾಳೆಕಾಯಿ ಹಾಕಿದ ಒಂದು ಬೆಂದಿಯನ್ನು ಕೂಡ ಮಾಡ್ತಾ ಇದ್ದೇನೆ. ಇದು ತುಂಬ ಒಳ್ಳೆಯದಾಗ್ತದೆ ಮಾತ್ರ. ನಮಗೆ ಸ್ವಲ್ಪ ಪುರುಸೊತ್ತುಂಟು ಅಂತ ಹೇಳುವಾಗ ಈ ರೊಟ್ಟಿ ಮತ್ತು ಈ ಬೆಂದಿಯನ್ನು ಮಾಡಿದರೆ ಮನೆಯವರೆಲ್ಲ ಇಷ್ಟಪಟ್ಟು ತಿಂತಾರೆ. ಒಂದು ಸಾಂಪ್ರದಾಯಿಕವಾದ ತಿಂಡಿಯನ್ನು ನಾವು ಮಾಡಿದಾಗೂ ಆಗ್ತದೆ, ಹಾಗೆ ಒಂದು ವಿಶೇಷ ಕೂಡ ಆಗ್ತದೆ. ಎಲ್ಲರಿಗೂ ಹೊಸ ಹೊಸ ತಿಂಡಿ ತಿಂದು ಬೋರಾಗಿರ್ತದೆ ನೋಡಿ. ಹಾಗಿರುವ ಟೈಮಲ್ಲಿ ಈ ಒಂದು ತಿಂಡಿಯನ್ನು ಮಾಡಿದರೆ ಎಲ್ಲರಿಗೂ ಇಷ್ಟ ಕೂಡ ಆಗ್ತದೆ. ನನ್ನ ಮಗನಿಗೂ ತುಂಬ ಫೇವರೇಟ್ ಅದು. ಅವನು ರಜದಲ್ಲಿ ಬಂದರೆ ಇದನ್ನು ಹೇಳಿ ಮಾಡಿಸಿ ತಿಂತಾನೆ ಈ ರೊಟ್ಟಿಯನ್ನು. ಹಾಗಾದರೆ ಈ ರೊಟ್ಟಿಯನ್ನು ಯಾವ ರೀತಿ ನಾನು ಮಾಡಿದ್ದೇನೆ ಅದನ್ನು ಈ ವಿಡಿಯೋದಲ್ಲಿ ನೋಡಿಕೊಂಡು ಬರುವ. ನಿಮಗೂ ಇಷ್ಟ ಆಗ್ಬೋದು. ಫುಲ್ಲು ನೋಡಿ, ಗೊತ್ತಿರೋರು ನೋಡಿ, ಗೊತ್ತಿಲ್ಲದಿದ್ದವರು ಕೂಡ ನೋಡಿ ಅಂತ ಹೇಳ್ತೇನೆ. ಹಾಗಾದರೆ ಈ ವಿಡಿಯೋವನ್ನು ನೋಡಿಕೊಂಡು ಬರುವ.
ನಾನಿಲ್ಲಿ ರೊಟ್ಟಿ ಮಾಡುವ ಹಿಂದಿನ ದಿವಸ ಅಕ್ಕಿಯನ್ನು ನೆನೆ ಹಾಕ್ತಾ ಇದ್ದೇನೆ. 1.5 ಕುಡ್ತೆ ಕುಚ್ಚಲಕ್ಕಿ, ಹಾಗೆ 2 ಕುಡ್ತೆ ಬೆಳ್ತಿಗೆ ಅಕ್ಕಿಯನ್ನು ನಾನು ಹಾಕ್ತಾ ಇದ್ದೇನೆ. ಅಥವಾ ನೀವು ಸಮ ಸಮ ಕೂಡ ಅಕ್ಕಿಯನ್ನು ತಗೊಳ್ಬೋದು. ಅಕ್ಕಿಯನ್ನು ಹಾಕಿ ನಾನು ನೆನೆ ಹಾಕ್ತಾ ಇದ್ದೇನೆ. ನೆನೆ ಹಾಕಬೇಕು, ಅದು ಒಳ್ಳೆ ನೆನೆದಷ್ಟು ಒಳ್ಳೆಯದಾಗ್ತದೆ. ಒಂದು ಮಿನಿಮಮ್ 4 ಗಂಟೆ ಆದರೂ ನೆನೆಬೇಕದು. ಇದಕ್ಕೆ ಮತ್ತೆ ಬೆಂದಿ ಅಂತ ಹೇಳಿದೆ ಅಲ್ಲ, ಅದಕ್ಕೆ ಕುಡು ಬೇಕಾಗ್ತದೆ. ಕುಡುವನ್ನು ನಾವು ಹುರಿದು ನೀರಿನಲ್ಲಿ ಹಾಕಿ ಇಟ್ಟುಕೊಳ್ಬೇಕಾಗ್ತದೆ. ಅದು ನೆನೆದ್ರೆ ಒಳ್ಳೆಯದಾಗ್ತದೆ. ಹಾಗೆ ಅದನ್ನು ಹುರಿತಾ ಇದ್ದೇನೆ ನೋಡಿ. ಅದು ನಮಗೆ ಗೊತ್ತಾಗ್ತದೆ, ಪರಿಮಳ ಬರುವವರೆಗೆ ಅದನ್ನು ಹುರಿಬೇಕು. ಅದು ರೌಂಡ್ ರೌಂಡ್ ಆಗ್ತದೆ, ಪರಿಮಳ ಕೂಡ ಒಳ್ಳೆ ಬರ್ತದೆ. ಹುರುಳಿ ತುಂಬ ಒಳ್ಳೆಯದಲ್ಲ, ಎಲ್ಲರಿಗೂ ಒಳ್ಳೆಯದದು ಆರೋಗ್ಯಕ್ಕೆ. ಹಾಗೆ ನಾವು ಒಮ್ಮೊಮ್ಮೆ ಈ ರೀತಿಯಾಗಿ ಅದನ್ನು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು ನೋಡಿ. ಈಗ ಕಲರ್ ಚೇಂಜ್ ಆಗುವುದು ಕಾಣ್ಬೋದು ನಿಮಗೆ. ಹೀಗೆ ಕಲರ್ ಚೇಂಜ್ ಆಗಿದೆ, ರೌಂಡ್ ಕೂಡ ಆಗಿದೆ. ಈಗ ಸ್ಟವನ್ನು ಆಫ್ ಮಾಡಿಕೊಳ್ತಾ ಇದ್ದೇನೆ ನೋಡಿ, ನೋಡ್ಬೋದು ನೀವು, ಗೊತ್ತಾಗ್ತದೆ. ಈಗ ಅದನ್ನು ಕೂಡ ನೆನೆ ಹಾಕಿಕೊಳ್ಬೇಕು. ಅದನ್ನು ನೆನೆ ಹಾಕಿಕೊಳ್ತಾ ಇದ್ದೇನೆ. ಇದು ಮರುದಿವಸ ಬೆಳಿಗ್ಗೆ. ಈಗ ನೋಡಿ ಚೆನ್ನಾಗಿ ನೆಂದಿದೆ ಅಕ್ಕಿ. ಅದನ್ನೀಗ ಕಡ್ದುಕೊಳ್ತಾ ಇದ್ದೇನೆ. ನಾನು ಗ್ರೈಂಡರಲ್ಲಿ ಕಡಿತಾ ಇದ್ದೇನೆ, ಅಂದರೆ ರೊಟ್ಟಿ ಅಲ್ವಾ, ಸ್ವಲ್ಪ ಗಟ್ಟಿ ಕಡಿಬೇಕಾಗ್ತದೆ. ಹಾಗೆ ನೀವು ಮಿಕ್ಸಿಯಲ್ಲಿ ಆದರೆ ಮಿಕ್ಸಿಯಲ್ಲಿ ಕಡಿಬೋದು, ಆದರೆ ಗ್ರೈಂಡರಲ್ಲಿ ಅಷ್ಟು ಒಳ್ಳೆಯದಾಗುವಷ್ಟು ಮಿಕ್ಸಿಯಲ್ಲಿ ಆಗುವುದಿಲ್ಲ. ಹಾಗೆ ಸ್ವಲ್ಪ ನೀರು, ತುಂಬ ನೀರು ಹಾಕಬಾರ್ದು, ಸ್ವಲ್ಪವೇ ನೀರು. ಹಾಗೆ ತೆಂಗಿನ ತುರಿ ಹಾಕ್ತಾ ಇದ್ದೇನೆ.
ಒಂದು ರುಚಿಗೆ ಒಳ್ಳೆಯದಾಗ್ತದೆ. ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಡ್ದುಕೊಳ್ಬೇಕು. ಅದು ಸಣ್ಣ ಆಗ್ತಾ ಇರಲಿ. ಇಲ್ಲಿ ಬಾಳೆಕಾಯಿ ರೆಡಿ ಮಾಡಿಕೊಳ್ತಾ ಇದ್ದೇನೆ ನೋಡಿ. ಇದು ನಮಗೆ ಒಂದು ಎಷ್ಟು ಬೇಕು ನೋಡಿ ಅಂದಾಜಿ ಬಾಳೆಕಾಯಿಯನ್ನು ಹೀಗೆ ಸಿಪ್ಪೆ ತೆಗೆದು ರೆಡಿ ಮಾಡಿಕೊಳ್ತಾ ಇದ್ದೇನೆ. ನೀರಿಗೆ ಹಾಕಿದರೆ ಒಳ್ಳೆಯದಾಗ್ತದೆ, ಇಲ್ಲದಿದ್ದರೆ ಅದು ಕೈ ಮೇಣ ಹಿಡಿತದಲ್ಲ. ಈಗ ನೋಡಿ 4 ಹೋಳುಗಳಾಗಿ ರೆಡಿ ಮಾಡ್ತಾ ಇದ್ದೇನೆ. ಈಗ ನೆಂದಿರುವ ಕುಡುವನ್ನು ಮತ್ತು ಬಾಳೆಕಾಯಿಯನ್ನು ಎಷ್ಟು ಬೇಕು ಬೇಯಲಿಕ್ಕೆ ನೋಡಿ, ಎಷ್ಟು ಬೇಕು ಅಷ್ಟೇ ನೀರು ಹಾಕಬೇಕು. ತುಂಬ ನೀರು ಹಾಕಿದರೆ ಅದು ಮತ್ತೆ ತೆಗಿಬೇಕಾಗ್ತದೆ. ನೀರು, ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ, ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ ಕೂಡ ಹಾಕಿ ಬೇಯಿಸ್ತಾ ಇದ್ದೇನೆ. ಅಂದರೆ ಹೋಳಿನ ಒಳಗೆ ಹೋಗಲಿ ಅಂತ. ಈಗ ಒಂದು 3 ವಿಸಿಲು ಹಾಕಿದರೆ ಆಯಿತು, ಬೇಯ್ತದೆ. ಈಗ ನಾವು ಅದಕ್ಕೆ ಮಸಾಲೆ ಬೇಕಲ್ಲ, ಅದನ್ನು ರೆಡಿ ಮಾಡಿಕೊಳ್ಳುವ. ಇದಕ್ಕೆ ಏನಿಲ್ಲ, ತುಂಬ ಏನಿಲ್ಲ. ತೆಂಗಿನ ತುರಿ ತಗೊಂಡಿದ್ದೇನೆ, ಸ್ವಲ್ಪ ಜೀರಿಗೆ, ಬೇಕಾದಷ್ಟು ನೀರು, ಇಷ್ಟೇ ಇದಕ್ಕೆ ಮಸಾಲ ರೆಡಿ ಮಾಡಲಿಕ್ಕೆ. ತುಂಬ ಎಲ್ಲ ಹಾಕಿದರೆ ಒಳ್ಳೆಯದಾಗುವುದಿಲ್ಲ, ಇಷ್ಟೇ ಸಿಂಪಲಾಗಿ ಮಾಡುವಂಥದ್ದು ಇದು. ಇದು ತುಂಬ ನೈಸ್ ಪೇಸ್ಟ್ ಅಲ್ಲ, ಸಾಧಾರಣವಾಗಿ ನೈಸ್ ಆದರೆ ಸಾಕಿದು. ಇದಾಗಿದೆ ಈಗ ನೋಡಿ, ಈ ರೀತಿಯಾಗಿ ಆದರೆ ಆಯಿತು. ಈಗ ಹಿಟ್ಟು ಕೂಡ ರೆಡಿ ಆಗಿದೆ, ಅದನ್ನು ತೆಗಿತಾ ಇದ್ದೇನೆ ನೋಡಿ. ಹಿಟ್ಟಿನ ಹದ ಈ ರೀತಿಯಾಗಿ ಮಾಡಿದರೆ ಒಳ್ಳೆಯದು. ಇಲ್ಲಿ ನೋಡಿ, ಇದು ವಿಸಿಲು ಕೂಡ ಬಂತು, ಒಂದು 3 ವಿಸಿಲು ಹಾಕಿದ್ದೇನೆ. ಈಗ ಆಗಿ ತಣ್ಣಗಾಗಿದೆ ನೋಡಿ. ಈಗ ನೋಡಿ ಒಳ್ಳೆ ಬೆಂದಿದೆ, ಇದು ಮೆತ್ತಗೆ ಆಗ್ತದೆ. ಸ್ಮೂತ್ ಆದರೆ ಆಯಿತು, ಬೆಂದಿದೆ ಅಂತ ಲೆಕ್ಕ. ಈಗ ನಾವು ಮಿಕ್ಸಿಯಲ್ಲಿ ಕಡ್ದುಕೊಂಡ ಮಿಶ್ರಣ ಉಂಟಲ್ಲ, ಅದನ್ನು ಎಷ್ಟು ಬೇಕೋ ಅಷ್ಟು ನೀರಿನೊಂದಿಗೆ ಹಾಕಬೇಕು ನೋಡಿ. ಹಾಕಿ ಈಗ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಉಪ್ಪು ಮತ್ತು ಬೆಲ್ಲ ಎಲ್ಲ ಹೇಗುಂಟು ಅಂತ ಚೆಕ್ ಮಾಡ್ಬೋದು. ಉಪ್ಪು ಮತ್ತು ಬೆಲ್ಲ ಸ್ವಲ್ಪ ಕಡಿಮೆ ಇತ್ತು, ಹಾಗೆ ಉಪ್ಪು ಮತ್ತು ಬೆಲ್ಲವನ್ನು ಕೂಡ ಸ್ವಲ್ಪ ಹಾಕ್ತಾ ಇದ್ದೇನೆ. ಅದು ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ಬೋದು. ಕರಿಬೇವಿನ ಸೊಪ್ಪನ್ನು ಕೂಡ ನಾನು ಈಗಲೇ ಹಾಕ್ತಾ ಇದ್ದೇನೆ, ಒಳ್ಳೆ ಪರಿಮಳ ಬರಲಿಕ್ಕೆ ಒಳ್ಳೆಯದಾಗ್ತದೆ. ಹಾಗೆ ನೋಡಿ, ಈಗ ಇದನ್ನು ಚೆನ್ನಾಗಿ ಕುದೀತಾ ಉಂಟು. ಈಗ ಇದಾಗಿದೆ. ಬೆಂದಿಗೊಂದು ಒಗ್ಗರಣೆ ಹಾಕಿಕೊಳ್ಳುವ. ಎಣ್ಣೆ, ಸ್ವಲ್ಪ ಸಾಸಿವೆ, ಒಣಮೆಣಸು. ನಾವು ಬೇರೆ ಏನು ಖಾರ ಹಾಕಲಿಲ್ಲಲ್ಲ, ಹಾಗೆ ಒಂದು ಒಣಮೆಣಸನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಗ್ಗರಣೆ ಹಾಕಿದರೆ ಆಯಿತು. ಮತ್ತು ಖಾರ ಬೇಕಾದವರು ಮೆಣಸಿನ ಹುಡಿ ಬೇಯುವಾಗ ಹಾಕ್ಬೋದು, ಆದರೆ ನನಗೆ ಇಷ್ಟ ಇಲ್ಲ, ಇಷ್ಟೇ ಸಿಂಪಲಾಗಿ ಮಾಡೋದು ಇದು, ಹಾಗಾಗಿ ಇಷ್ಟೇ ಸಾಕಾಗ್ತದೆ. ನೋಡಿ, ಒಗ್ಗರಣೆ ಆಗುವಾಗ ಅದನ್ನು ಬೆಂದಿಗೆ ಹಾಕಿದರೆ ಆಯಿತು. ನೋಡಿ, ರೆಡಿ ಆಯಿತು ಒಗ್ಗರಣೆ. ಈಗ ಬೆಂದಿ ಕುಡು ಬಾಳೆಕಾಯಿ ಬೆಂದಿ ರೆಡಿ ಆಯಿತು ನೋಡಿ.
ಈಗ ರೊಟ್ಟಿ ಮಾಡಲಿಕ್ಕೆ ಬಾಳೆಗಳನ್ನು ನಾನು ಎಷ್ಟು ಉದ್ದಕ್ಕೆ ಬೇಕು ನೋಡಿ ಅಷ್ಟೇ ಕಟ್ ಮಾಡಿಕೊಂಡು ಬರ್ತೇನೆ ಬರುವಾಗ, ಸುಮ್ಮನೆ ವೇಸ್ಟ್ ಮಾಡುವುದಿಲ್ಲ. ಹಾಗೆ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಎಲ್ಲ ಒರೆಸ್ತಾ ಇದ್ದೇನೆ ಚೆನ್ನಾಗಿ, ಬಟ್ಟೆಯಲ್ಲಿ ಧೂಳೆಲ್ಲ ಇರ್ತದಲ್ಲ, ಹಾಗೆ ಅದನ್ನೆಲ್ಲ ಒರೆಸಿ ರೆಡಿ ಮಾಡಿಕೊಳ್ತಾ ಇದ್ದೇನೆ. ಈಗ ನೋಡಿ ಮತ್ತೆ ಇದನ್ನು ಈಗ ತೆಗಿತಾ ಇದ್ದೇನೆ. ರೊಟ್ಟಿ ಮಾಡಲಿಕ್ಕೆ ಬೇಕಲ್ಲ ನೋಡಿ, ಅದು ಕೊಡಿ ಭಾಗವನ್ನು ತೆಗೆದು ಅಂದರೆ ಸಪೂರದ ಭಾಗದಿಂದ ಮೇಲೆಯಿಂದ ಕೆಳಗೆ ತೆಗಿಬೇಕು, ಆಗ ಏನು ಕೂಡ ಹರಿಯುವುದಿಲ್ಲ ಆಯಿತಾ ಬಾಳೆ. ಕೆಲವರಿಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ರು, ಹಾಗೆ ನಾನು ಹೇಳಿದ್ದು ಗೊತ್ತಿಲ್ಲದವರಿಗೆ, ಗೊತ್ತಿರುವವರಿಗೆ ಹೇಗಾದರೂ ಗೊತ್ತಿರ್ತದೆ, ಹಾಗೆ ಯಾರಾದರೂ ಗೊತ್ತಿಲ್ಲದವರು ಇದ್ದರೆ ಅಂತ ಹೇಳಿದಷ್ಟೇ ನಾನು. ನೋಡಿ ಈ ರೀತಿಯಾಗಿ ಮೇಲೆಯಿಂದ ತೆಗಿಬೇಕು, ಆವಾಗ ಏನು ಕೂಡ ಹರಿಯುವುದಿಲ್ಲ. ಮೇಲಿನಿಂದ ಅಂದರೆ ಸಪೂರದ ಭಾಗ ಉಂಟಲ್ಲ ಆ ಭಾಗದಿಂದ. ಅದೇ ಉಲ್ಟ ಹಿಡಿದು ನೋಡಿ ಕೆಳಗಿನ ಭಾಗದಿಂದ ತೆಗೆದ್ರೆ ಏನಾಗ್ತದೆ ನೋಡಿ, ಹರಿತದೆ ನೋಡಿ. ಅದಕ್ಕೆ ಮೇಲಿನ ಬದಿಯೇ ತೆಗೆದು ಈ ರೀತಿಯಾಗಿ ತೆಗೆದ್ರೆ ಸುಲಭದಲ್ಲಿ ಬರ್ತದೆ. ಅದೊಂದು ಟ್ರಿಕ್ಸ್ ಅಂತ ಹೇಳ್ಬೋದು. ನೋಡಿ ಹಿಟ್ಟು ಈ ರೀತಿಯಾಗಿ ರೆಡಿಯಾಗಿದೆ ಅಲ್ಲ. ಅದನ್ನೀಗ ನಮಗೆ ಬೆಳಗಿನ ಹೊತ್ತು ಎಲ್ಲ ಪುರುಸೊತ್ತಿರುವುದಿಲ್ಲ ಅಷ್ಟೊಂದು. ಆವಾಗ ನಾನೇನು ಮಾಡ್ತೇನೆ ಅಂದರೆ ಒಮ್ಮೆಗೆ ಎರಡು ಕೂಡ ಕೆಲಸ ನಮಗೆ ಮಾಡಲಿಕ್ಕೆ ಕಷ್ಟ ಆಗುವುದಕ್ಕೆ ಒಮ್ಮೆಗೆ ಒಂದು ಎಂಟೆಲ್ಲ ಒಮ್ಮೆಗೆ ಹಚ್ಚಿಡ್ತೇನೆ ನಾನು ಈ ರೀತಿಯಾಗಿ. ಸುಲಭ ಆಗ್ತದೆ ನನಗೆ ಇದು. ನಾನು ಈ ರೀತಿಯಾಗಿ ಮಾಡೋದು ನೋಡು, ಒಮ್ಮೆಗೆ ಹಾಕಿ ಎಲ್ಲದಕ್ಕೆ ಹಾಕ್ತೇನೆ ಮತ್ತು ಎಲ್ಲವನ್ನು ಒತ್ತಿಕೊಳ್ತೇನೆ. ಸುಲಭ ಆಗ್ತದೆ, ತೆಳುವಾಗಿ ಬಂದಷ್ಟು ಒಳ್ಳೆಯದಾಗ್ತದೆ ಆಯಿತಾ. ಈ ವಿಧಾನದಲ್ಲಿ ಮಾಡಿದರೆ ನಿಮಗೆ ಅಷ್ಟೊಂದು ಕಷ್ಟ ಆಗುವುದಿಲ್ಲ, ತುಂಬ ತಟ್ಟಿಕೊಂಡು ಕೂತ್ಕೊಳ್ಬೇಕು ಅಂತಲೇ ಇಲ್ಲ. ಅಥವಾ ತಟ್ಟೋರು ತಟ್ಬೋದು, ನಾನು ಈ ರೀತಿಯಾಗಿ ಮಾಡ್ತೇನೆ ಅಂತ ನಾನು ಹೇಳಿದ್ದು. ನೋಡಿ ಈ ರೀತಿಯಾಗಿ ಎಲ್ಲವನ್ನು ಮಾಡಿಟ್ಟುಕೊಳ್ತಾ ಇದ್ದೇನೆ. ಬೇಗ ಆಗ್ತದೆ ಇದು. ನೋಡಿ ರೊಟ್ಟಿಗಳೆಲ್ಲ ರೆಡಿ ಆಯಿತು. ಈ ರೀತಿಯಾಗಿ ಮಾಡಿ ತುಂಬ ಎಲ್ಲ ಒಂದು ಎಷ್ಟು ಒಂದು 10 ನಿಮಿಷದಲ್ಲಿ ಆಗುವುದನ್ನು ಮಾಡಿಟ್ಟಿದ್ದೇನೆ ನೋಡಿ. ಮತ್ತು ಬೇಗ ಬೇಗ ಮಾಡಿದರೆ ಆಯಿತು. ಈಗ ಒಂದು ಕಾವಲಿ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿಕೊಳ್ಬೇಕು. ಎಣ್ಣೆ ಹಚ್ಚಿ ಬೇಯಿಸಿದರೆ ಆಯಿತು. ನೋಡಿ ಹಾಕಿದ ಬಾಳೆ ಎಲೆ ಹಾಕಿದಾಗ ಕಲರ್ ಚೇಂಜ್ ಆಗೋದು ಗೊತ್ತಾಗ್ತದೆ ನಮಗೆ. ನಿಮಗೆ ಕಾಣ್ಬೋದು ಈಗ ಕಲರ್ ಚೇಂಜ್ ಆಯಿತಲ್ಲ, ಆವಾಗ ನಾವು ಬಾಳೆಯನ್ನು ತೆಗಿಲಿಕ್ಕೆ ಆಯಿತು ಅಂತ ಲೆಕ್ಕ. ಅದು ನಮಗೆ ಗೊತ್ತಾಗ್ತದೆ. ಆವಾಗ ಸುಲಭದಲ್ಲಿ ಮೇಲಿನಿಂದ ತೆಗೆದ್ರೆ ಆಯಿತು ಬಾಳೆಯನ್ನು. ಈಗ ಒಂದೇ ಬಾಳೆಯಲ್ಲಿ ಒಂದು ರೊಟ್ಟಿ ಅಂತಲ್ಲ, ಒಂದು 4-5 ಸಲ ಎಲ್ಲ ಒಂದೇ ಬಾಳೆಯನ್ನು ಯೂಸ್ ಮಾಡಿ ರೊಟ್ಟಿಯನ್ನು ಮಾಡಲಿಕ್ಕಾಗ್ತದೆ. ಇದನ್ನು ಒಂದು ಹೋಳಿಗೆ ಪೇಪರ್ ಅಂತ ಹೇಳ್ತಾರಲ್ಲ, ಅದನ್ನು ಯೂಸ್ ಮಾಡಿ ಕೂಡ ಮಾಡ್ಬೋದು ಅಂತ ಅನಿಸ್ತದೆ ನನಗೆ. ನೋಡಿ ಈ ರೀತಿಯಾಗಿ ಎರಡು ಬದಿ ಚೆನ್ನಾಗಿ ಎಣ್ಣೆ ಹಾಕಿ, ಎಣ್ಣೆ ಬೇಕಾದರೆ ಎಣ್ಣೆ, ತುಪ್ಪ ಬೇಕಾದರೆ ತುಪ್ಪ ಹಾಕಿ ಬೇಯಿಸಿ ಮಾಡಿದರೆ ಆಯಿತು ನೋಡಿ.
ತುಂಬ ಒಳ್ಳೆಯದಾಗ್ತದೆ. ಹಾಗೆ ಎಲ್ಲವನ್ನು ಮಾಡ್ತಾ ಇದ್ದೇನೆ. ನಮಗೆ ಇಲ್ಲದಿದ್ದರೆ ತಟ್ಟುವುದು ಬಡಿಸುವುದು ಎಲ್ಲ ಒಟ್ಟಿಗೆ ಆಗುವುದಿಲ್ಲಲ್ಲ, ಹಾಗೆ ನಾನು ಒಂದು ಅಷ್ಟು ಬೇಕಾದಷ್ಟು ಮಾಡಿ ಇಟ್ಟುಕೊಳ್ತೇನೆ ಒಮ್ಮೆಗೆ, ಸುಲಭ ಆಗ್ತದೆ ನಮಗೆ. ಇಲ್ಲದಿದ್ದರೆ ಎಲ್ಲವನ್ನು ಒಟ್ಟಿಗೆ ಕೈಯಲ್ಲಿ ಹಿಡಿದುಕೊಂಡೆಲ್ಲ ಇದ್ದರೆ ಆಗುವುದಿಲ್ಲಲ್ಲ, ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತೇನೆ ಇರ್ತೇನೆ. ನೋಡಿ ನೋಡಿ ರೊಟ್ಟಿ ರೆಡಿ ಆಯಿತು. ಮಗ ಈಗ ತಿಂಡಿ ತಿನ್ನಲಿಕ್ಕೆ ಬಂದಿದ್ದಾನೆ. ಎಲ್ಲ ಮಕ್ಕಳಿಗೆ ಇಷ್ಟ ಆಗುವಂಥ ತಿಂಡಿ ನೋಡಿದ್ರಲ್ಲ, ಮಕ್ಕಳಿಗೆಲ್ಲ ನಿಜವಾಗಿ ಇಷ್ಟ ಆಗ್ತದೆ. ನೀವು ಒಮ್ಮೆ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯವನ್ನೆಲ್ಲ ತಿಳಿಸಿ.
ಮನು, ಹೇಗುಂಟು ರೊಟ್ಟಿ ಮತ್ತು ಕುಡು ಬಾಳೆಕಾಯಿ ಬೆಂದಿ? ಇಷ್ಟವಾ ನಿಮಗೆ?
ಸೂಪರ್,
ಇಷ್ಟವಾ?
ಸೂಪರ್ ಆಗಿ ಉಂಟು, ಸೂಪರ್ ಆಗ್ತದೆ. ನೀವು ಮಾಡಿ ತಿಂದು ನೋಡಿ, ಸೂಪರ್.
ಹಾಗಾದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.